ಒಂದು ತಾಮ್ರದ ಸಲ್ಫೇಟ್ ಸೊಲ್ಯೂಷನ್ ಬೇಕು, C U S O four ತಾಮ್ರದ ಸಲ್ಫೇಟ್ ಅಂತ ಬೇಕು, ಹೌದಾ? ಇದಾದ್ಮೇಲೆ ಇನ್ನೊಂದು ಏನ್ ಬೇಕಪ್ಪ ಅಂದ್ರೆ, ಇನ್ನೊಂದು ಯಾವ್ದು ಬೇಕು ಹೇಳಿ? ಕಾಸ್ಟಿಕ್ ಸೋಡಾ ಬೇಕು. ಕಾಸ್ಟಿಕ್ ಸೋಡಾ ಅಂದ್ರೆ N A O H, sodium hydroxide ಅನ್ನು ನಾವೇನಂತ ಕರಿತಾ ಇದ್ದೇವೆ? ಕಾಸ್ಟಿಕ್ ಸೋಡಾ ಅಂತ ಹೇಳ್ತಾ ಇದ್ದೇವೆ. ಈ ಎರಡು ಸೊಲ್ಯೂಷನ್ಗಳು ಬೇಕು. ಜೊತೆಗೆ ನಾವು ಸೇವಿಸುವಂತಹ ಆಹಾರ ಪದಾರ್ಥಗಳನ್ನು ನಾವು ಏನ್ ಮಾಡ್ಬೇಕು? ತೆಗೆದುಕೊಳ್ಬೇಕು. ಸರಿ, ಇದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಆಹಾರ ಚಲಮ್ಮ ಇದು ಇಲ್ಲಿ ನಾಲ್ಕು ಪ್ರಣಾಳ ಅಲ್ವಾ? ನಾಲ್ಕು ಪ್ರಣಾಳದಲ್ಲಿ ಏನಿದೆಯಪ್ಪ ಅಂತಂದ್ರೆ ನೀರಿದೆ ಅಲ್ವಾ? ಸೊ ಈ ನೀರಿಗೆ ನಾ ಏನ್ ಮಾಡ್ತೀನಪ್ಪ ಅಂದ್ರೆ ಆಹಾರ ಒಂದೊಂದು ಪ್ರಣಾಳಕ್ಕೆ ಒಂದೊಂದು ಆಹಾರ ಹಾಕ್ತೀನಿ. ಈ ಒಂದು ಪ್ರಣಾಳಕ್ಕೆ ನಾನು ಏನ್ ಹಾಕ್ತಾ ಇದೀನಪ್ಪ ಅಂದ್ರೆ ಇದು ಹಣ್ಣು. ಯಾವ ಹಣ್ಣು ಹೇಳಿದ್ದು? ಪೇಲ್ ಹಣ್ಣಿನ ತುಣುಕುಗಳನ್ನು ಹಾಕ್ತಾ ಇದ್ದೀನಿ. ಒಂದು ಪ್ರಣಾಳಕ್ಕೆ ಹಾಕಿದೆ. ನೆಕ್ಸ್ಟ್ ಇನ್ನೊಂದು ಪ್ರಣಾಳಕ್ಕೆ ಏನ್ ಮಾಡ್ತಾ ಇದೀನಪ್ಪ ಅಂದ್ರೆ ಬೇಯಿಸಿದಂತಹ ಬೇಳೆ, ತೊಗರಿ ಬೇಳೆಯನ್ನು ಹಾಕ್ತಾ ಇದ್ದೀನಿ ಇನ್ನೊಂದು ಪ್ರಣಾಳಕ್ಕೆ. ನೆಕ್ಸ್ಟ್ ಇನ್ನೊಂದು ಪ್ರಣಾಳಕ್ಕೆ ನಾನು ಏನು ಹಾಕ್ತಾ ಇದೀನಪ್ಪ ಅಂದ್ರೆ ಹಾಲನ್ನು ಹಾಕ್ತಾ ಇದ್ದೀನಿ. ಇನ್ನೊಂದು ಪ್ರಣಾಳಕ್ಕೆ ಏನ್ ಹಾಕ್ತಾ ಇದ್ದೀನಿ? ಹಾಲನ್ನು ಹಾಕ್ತಾ ಇದ್ದೀನಿ. ಜಾಸ್ತಿ ಆಯ್ತು. ಹಾ, ಹಾಲನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ಪ್ರಣಾಳ ಉಳಿತಲ್ವಾ? ಸೊ ಅದು ಯಾವ ಒಂದು ಸೊಲ್ಯೂಷನ್ ಹಾಕ್ತಾ ಇದ್ದೀನಿ ನೋಡಿ, ತಾಮ್ರದ ಸಲ್ಫೇಟ್ ಅನ್ನ ಹಾಕ್ತಾ ಇದ್ದೀನಿ. ಈ ಆಹಾರಕ್ಕೆ ತಾಮ್ರ ಸಲ್ಫೇಟ್ ಹನಿಗಳನ್ನು ಹಾಕ್ತಾ ಇದ್ದೀನಿ ನೋಡಿ. ಹಾಕಿದ್ನಾ? ನೆಕ್ಸ್ಟ್ ನೋಡಿ ಇಲ್ಲಿ ಹಾಕಿದ್ನಾ? ಆ ಬಣ್ಣದಲ್ಲಿ ಏನು ಬದಲಾವಣೆ ಆಗ್ತದೆ ಗಮನಿಸ್ಬೇಕು ಸ್ವಲ್ಪ ನೀವು. ಹಾ, ಈಗ ಮೂರಕ್ಕೂ ನಾನು ಏನ್ ಹಾಕಿದ್ದೀನಿ? ತಾಮ್ರದ ಸಲ್ಫೇಟ್ ಸೊಲ್ಯೂಷನ್ ಅನ್ನ ಹಾಕಿದ್ದೇನೆ. ಹಾಕಿದ ನಂತರ ಅದರಲ್ಲಿ ಏನಾದ್ರೂ ಬಣ್ಣದಲ್ಲಿ ಬದಲಾವಣೆ ಆಯ್ತಾ ಗಮನಿಸಬೇಕು. ಬದಲಾವಣೆ ಕಾಣಿಸ್ತದೆ, ಇದರಲ್ಲಿ ಕಾಣಿಸ್ತಾ ಇದೆ, ಇದರಲ್ಲಿಯೂ ಸಹಿತ ಸ್ವಲ್ಪ ಬದಲಾವಣೆ ಕಾಣಿಸ್ತದೆ. ಇದಕ್ಕೆ ನೆಕ್ಸ್ಟ್ ಇನ್ನೊಂದು ಸೊಲ್ಯೂಷನ್ ಅನ್ನ ಹಾಕ್ತಾ ಇದ್ದೀನಿ ನಾನು. ಇದು ಏನಪ್ಪಾ ಅಂದ್ರೆ ಕಾಸ್ಟಿಕ್ ಸೋಡಾ ಅಥವಾ ಸೋಡಿಯಂ ಹೈಡ್ರಾಕ್ಸೈಡ್ ಅಂತ ಕರಿತಾ ಇದ್ದಾರೆ. ಸೊ ಇದನ್ನ ಎರಡೆರಡು ಹನಿಗಳನ್ನು ಹಾಕ್ತೀನಿ ನೋಡಿ. ಅಳಗಡ್ಸ್ ಅಳಗಡಿಸ್ಬೇಕು. ಇಲ್ಲಿ ನೋಡಿ, ಇದು ಹಾಲು ನೋಡಿ, ಇಲ್ಲಿ ಮೇಲೆ ಕಾಣಿಸ್ತಾ ಇದೆ ನೋಡಿ ಬಣ್ಣ. ಯಾವ ಬಣ್ಣ ಬಂತು? ಇಲ್ಲಿ ನೇರಳೆ ಬಣ್ಣ ಕಾಣಿಸ್ತಾ ಇದೆನಾ? ಕಾಣಿಸ್ತಾ ಇದೆ ಅಲ್ವಾ? ಹಾಗಾದ್ರೆ ಹಾಲಿನಲ್ಲಿ ಏನಿದೆ ಅಂತ ಹೇಳ್ಬೋದು? ಪ್ರೋಟೀನ್ ಇದೆ ಅಂತ ಹೇಳ್ಬೋದು. ನೇರಳೆ ಬಣ್ಣ ಬಂದ್ರೆ ಪ್ರೋಟೀನ್ ಇದೆ ಅಂತ ಹೇಳ್ಬೋದು. ಇದರಲ್ಲಿ ನೋಡಿ, ಇದರಲ್ಲಿ ಸಹಿತ ನೇರಳೆ ಬಣ್ಣ ನೋಡಿ, ನೇರಳೆ ಬಣ್ಣ ಕಾಣಿಸ್ತಿದೆನಾ? ಅಬ್ಸರ್ವೇಷನ್ ಮಾಡಿ. ಅಂದ್ರೆ ಇದು ನಾವು ಆಹಾರವನ್ನ ಪೇಸ್ಟ್ ಮಾಡ್ಬೇಕು. ಪೇಸ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಏನಪ್ಪಾ ಅಂತಂದ್ರೆ ಬೇಗನೆ ಏನ್ ಬರ್ತದ? ನೇರಳೆ ಬಣ್ಣ ಬರ್ತದ. ಇದು ಸಹಿತ ನೇರಳೆ ಬಣ್ಣ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇದು ಸಹಿತ ನೇರಳೆ ಬಣ್ಣ ಬಂದ್ ತಿರುಗಿದೆ ನೋಡಿ ಸ್ವಲ್ಪ. ಇಲ್ಲಿ ಸಹಿತ ಏನಪ್ಪಾ ಅಂದ್ರೆ ನೇರಳೆ ಬಣ್ಣಕ್ಕೆ ಬಂದಿದೆ, ಬಂದಿದೆ ಅಲ್ವಾ? ಸೊ ಈ ರೀತಿಯಾಗಿ ಯಾವ ಅದಕ್ಕೆ ನಾವು ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಕಾಪರ್ ಸಲ್ಫೇಟ್ ಸೊಲ್ಯೂಷನ್ ಅನ್ನು ಹಾಕಿದಾಗ ಆ ಆಹಾರ ನೇರಳೆ ಬಣ್ಣಕ್ಕೆ ತಿರುಗುತ್ತೋ ಅದರಲ್ಲಿ ಏನಿದೆ ಅಂತ ಹೇಳ್ಬೇಕು ನಾವು? ಪ್ರೋಟೀನ್ ಇದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾವು ಪ್ರೋಟೀನ್ ಪರೀಕ್ಷೆಯನ್ನ ಸರಳವಾಗಿ ಮಾಡಬಹುದು. ಪ್ರೋಟೀನ್ ಪರೀಕ್ಷೆ. ಇನ್ನೊಂದು ಲಿಪಿಡ್ ಪರೀಕ್ಷೆ. ಲಿಪಿಡ್ ಪರೀಕ್ಷೆನ ಏನ್ ಮಾಡಬೇಕು? ನಾವು ಆಹಾರದ ತುಣುಕುಗಳನ್ನಿಟ್ಟು ಸ್ವಲ್ಪ ಅದನ್ನ ಮೆತ್ತಗೆ ಮಾಡಬೇಕು. ಎಲ್ಲೇ? ಹಾಳೆ ಮೇಲೆ. ಅವಾಗ ಹಾಳೆ ಮೇಲೆ ಏನಾದರೂ ಎಣ್ಣೆಯ ಕಲೆ ಅಂಟ್ಕೊಳ್ಳುತ್ತಾ ಅಂತ ನೋಡ್ಬೇಕು. ಎಣ್ಣೆಯ ಕಲೆ ಅಂಟ್ಕೊಂಡ್ರೆ ಅದ್ರಲ್ಲಿ ಏನಿದೆ ಅಂತ ಅರ್ಥ? ಕೊಬ್ಬು ಇದೆ ಅಂತ ಅರ್ಥ, ಲಿಪಿಡ್.